ಯಾವ್ದು ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, BP ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರಬೇಕು. ಯಾರಾದ್ರೂ ಅದರಲ್ಲಿ ದುಡ್ಡು ತಿಂದಿರೋರ್ಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು, ಎಲ್ಲಿ ಏನಾಗ್ಬೇಕು ಅಂತ ಏನ್ ಗೊತ್ತಿರುತ್ತೆ ಅವ್ರಿಗೆ. ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ತರ ಇದೆ, ಹಿಂಗಿದೆ ಅಣ್ಣ, ಇದನ್ನ ಮಾಡಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ. ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು.
ಅಲ್ಲ,
ಅವ್ರಿಗೇನು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ, ಅವ್ರನ್ನ ಮಾತಾಡಿ ನೀವು ಹೋಗಿ.
ಅಲ್ಲ ಸರ್, ಸರ್ ಅದೇ ಸರ್, ಉಸ್ತುವಾರಿ ಮಂತ್ರಿಗಳನ್ನ
ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ವ ಸರ್? ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು. ಎಲ್ಲರೂ ಅವರು
ಇಲ್ಲ, ಇರ್ಬೋದು, ಅದಿರ್ಬೋದು, ಅವರು ಇರ್ಬೋದು.
ಅಲ್ಲಪ್ಪ, ಬೇರೆ ಎಲ್ಲ ವಿಚಾರಕ್ಕೂ ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು DC ಬರಬೇಕು, ಯಾರು ADC ಬರಬೇಕು, ಯಾರು AC ಬರಬೇಕು, ಯಾರು ಜಿಲ್ಲಾ ಅಧಿಕಾರಿಗಳು ಬರಬೇಕು ಅಂತ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಬಜೆಟ್ ಬರ್ತಾ ಇರುತ್ತೆ, ಇಡೀ ದೇಶಕ್ಕೆ ಗೊತ್ತಿದೆ ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ. ಅದಕ್ಕೂ ಹೋಗ್ಬೇಕಪ್ಪ, ತಪ್ಪೇನಿದೆ ಇದ್ರಲ್ಲಿ? ಹೋದ್ರೆ ಪ್ರತಿಷ್ಠೆ ಏನಿದೆ ಇದ್ರಲ್ಲಿ?
ಅಲ್ಲ ಸರ್, ಅಲ್ಲ ಸರ್,
ಮತ್ತೆ KDP ಸಭೆಗೆ ಬರಲ್ಲ ಅವರು. ಅದೆಲ್ಲ ನೀವ್ ಹೇಳ್ಬೇಕು, ನೀವ್ ಕೇಳ್ಬೇಕು.
ನೀವು ಇದ್ರಲ್ಲ ಸರ್ ಸಭೆಯಲ್ಲಿ?
KDP ಸಭೆ ಯಾರಿಗೋಸ್ಕರ ಮಾಡೋದು? KDP ಸಭೆ 3 ತಿಂಗಳಿಗೊಮ್ಮೆ ಮಾಡೋದು. ಸರ್ಕಾರದ ಯೋಜನೆಗಳನ್ನ ಏನ್ ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ.
ಮರಗಳ ಬಿಗಾಟ
ಹ್ಞೂ
ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದಕ್ಕೆ?
ಕುಮಾರ್ ಕೇಸ್
ಸರ್, DCC bank ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ದಾರೆ. ಅದಕ್ಕೆ ಏನು ಹೇಳ್ತಾರೆ ನೀವು, ಅಧಿಕಾರದಲ್ಲಿರೋರು ಅಂತ?
ಆರೋಪ ಮಾಡಿದ್ದಾರೆ ಸರ್ ಶಾಸಕರು.
ಹಾಂ ಸರ್,
DCC bank ನಾನು ಹೇಳ್ತೀನಿ,
ಹ್ಞೂ,
ಹಾಂ sir.
DCC bank ಚುನಾವಣೆ ಆಗೋದಕ್ಕೆ ಅಡ್ಡಗಾಲು ಹಾಕಿರೋರು ಯಾರು?
ಯಾರು ಸರ್?
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. DCC ಬ್ಯಾಂಕ್ಗೆ ಎನ್ಕ್ವೈರಿ ಮಾಡಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ, ಏನೋ ಎನ್ಕ್ವೈರಿ ಮಾಡಿ. ಎನ್ಕ್ವೈರಿಗೆ ಯಾರನ್ನಾದ್ರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ.
ಯಾರು ಸರ್?
ಯಾವ್ದ್ರ ಮೇಲೆ? ಎನ್ಕ್ವೈರಿಗೆ ಒಂದು ಮನುಷ್ಯನ ಹಾಕ್ತಾರಲ್ಲ, ಯಾರೋ ಒಂದು ಆಫೀಸರ್ನ ಹಾಕ್ತಾರೆ, ಅದ್ರ ಮೇಲೆ ಸ್ಟೇ ತರ್ತಾರೆ. DCC ಬ್ಯಾಂಕ್ಗೆ ಒಂದು MD ಹಾಕಿದ್ರೆ ಆ MD ಬೇಡ ನಮಗೆ ಅಂತ MD ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ, ಆ MD ಬರಬಾರ್ದು ಅಂತ. 19 DCC bank ಸಂಬಂಧಪಟ್ಟಂಗೆ 19 ಸ್ಟೇಗಳಿದೆಯಪ್ಪ. ಯಾರು ತಗೊಂಡಿರೋದು ಆ ಸ್ಟೇಗಳೆಲ್ಲ? ನಾನಾ, ಅನಿಲ್ ಅಣ್ಣನ, ಸುರೇಶ್ ಅಣ್ಣನ?
19 ಕೇಸ್
ಸುರೇಶ್ ಅಣ್ಣ ತಗೊಂಡವ್ರ? ನಂಜೇಗೌಡರು ತಗೊಂಡವ್ರ?
ಎಲ್ಲ ಸ್ಟೇಗಳೇ
ಯಾರು ತಗೊಂಡಿದ್ದಾರೆ ಸ್ಟೇ? ಸ್ಟೇ ತಗೊಂಡಿರೋದು ಯಾರು?
ನಿಮ್ಗೆಲ್ಲ ಆಗ್ತೀನಿ.
ನೀವು ಎಲ್ಲರಿಗೂ ಹಾಕಿ 19 ಸ್ಟೇಗಳು ತಗೊಂಡಿದ್ದಾರೆ. ಏನಕ್ಕಪ್ಪ ನೀವು ಒಳ್ಳೆಯವ್ರಾದ್ರೆ ಯಾಕೆ ಸ್ಟೇ ತಗೊಂಡಿದ್ದೀರಾ ನೀವು?
ಯಾರು ಅಂತ ಹೇಳಿ.
ಯಾರು?
ಹೆಸರು ಹೇಳ್ತಾರೆ
ಗೋವಿಂದ ಗೌಡ್ರೆ ತಗೊಂಡಿರೋದು,
ಹ್ಞೂ
ಅವರೊಬ್ಬರೇನಾ ಸರ್?
ಗೋವಿಂದ ಗೌಡ್ರೆ ತಗೊಂಡಿರೋದು. ಅವರೇ ಎಲ್ಲ ಸ್ಟೇಗಳು ತಗೊಂಡಿದ್ದು. ನಾವೆಲ್ಲ ಅವ್ರ ತರ ನಾವೇನ್ ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ಇರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ. ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ. ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ರು ಅಂತ ಬೇಕಂದ್ರೆ ಫೋಟೋಸು ವಿಡಿಯೋಸು ಕಳಿಸ್ತೀನಿ ರೀ ನಿಮ್ಗೆಲ್ಲ. ಗೋವಿಂದ ಗೌಡ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇ ಲೆಕ್ಕಪ್ಪ ತಗೊಳ್ತಿ, ಎನ್ಕ್ವೈರಿಗೆ ಬಿಡು, ಎನ್ಕ್ವೈರಿಗೆ ಬಿಡಪ್ಪ. ನೀನ್ ಒಳ್ಳೆಯವನು, ನಾನು ಒಪ್ಕೊಳ್ತೀನಿ, ನಿಜ, ನೀನು ಒಳ್ಳೆಯವನು, ಯಾಕೆ ಸ್ಟೇಗಳು ತಗೊಂಡಿದ್ದೀರಾ?
ರುದ್ರ ಅವತಾರ ತಗೊಂಡ್ಬಿಟ್ಟವ್ರು.
ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ನ ಹಾಕ್ದೆ ನೀವು ಸ್ಟೇ ತಗೊಳ್ತೀರಾ? 19 ಸ್ಟೇ ಎಷ್ಟು ನಿಮ್ಮ ಬಾಯಿಗೆ ಒಂದ್ಸಲ ಹೇಳ್ರಿ ಅದನ್ನ. 19 19 ಅನ್ನಿ,
19 19.
19.
19 ಸ್ಟೇಗಳು ತಗೊಂಡಿದ್ದೀರಾ. ಯಾಕೆ ತಗೋಬೇಕು ಸ್ಟೇಗಳು? ಹಂಗೆ ನೀವು ಎನ್ಕ್ವೈರಿ ಮಾಡಿ, ಎನ್ಕ್ವೈರಿ ಆಫೀಸರ್ ಹಾಕಿದಾಗ ಎನ್ಕ್ವೈರಿ ಆಗ್ಲಿ, ನೀವು ತಪ್ಪು ಮಾಡಿಲ್ಲ, ಎಸ್ ರೈಟ್ ಅಕ್ಸೆಪ್ಟೆಡ್, ನೀವು ತಪ್ಪು ಮಾಡಿಲ್ಲ, ಎನ್ಕ್ವೈರಿ ಮಾಡ್ಲಿ ಬಿಡಿ.
ಹಾಗಾದ್ರೆ ಈಗ ನೀವು
ಹಂಗಾದ್ರೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಸರ್.
ನನಗೆ ಏನಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ನಾನೇನು DCC ಬ್ಯಾಂಕಲ್ಲಿ ಇರಲಿಲ್ಲ, DCC ಬ್ಯಾಂಕಲ್ಲಿ ಹೋಗಿಲ್ಲ. DCC bank directors ಇವರು ಇಬ್ರು ಇದ್ದಾರೆ, ಇಲ್ಲಿ ಇಬ್ರು ಇದ್ರು DCC bank directors,
ಹ್ಞೂ,
ಮಾಜಿ ಡೈರೆಕ್ಟರ್ ಸರ್.
ಆಯ್ತಾ?
ನೀಲಕಂಠೇಗೌಡರು.
ಇಬ್ರು ಇದ್ದಾರೆ, ಇವರು ನೀಲ್ಕಂಠೇಗೌಡರು ಇದ್ದಾರೆ, ಅನಿಲ ನಾನು ಇದ್ದಾರೆ, ಇಬ್ರು ಇದ್ದಾರೆ. DCC ಬ್ಯಾಂಕಲ್ಲಿ ಅವ್ಯವಹಾರ ನಡೆದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳೋದು ಇಲ್ಲ.
ಸರ್ ಈಗ ನೀವು
ಸರ್ ಈಗ ಅಲ್ಲ ಸರ್,
ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತಗೊಂಬರ್ತೀರಾ? ಅಲ್ಲಿಗೆ ನೀವು ತಪ್ಪು ಮಾಡಿದ್ದೀರಾ ಅಂತ ನಾವು ಅನ್ಕೊಳ್ತೀವಿ.
ಹಿಂದೆ ಕಾಂಗ್ರೆಸ್ ಶಾಸಕ ಸರ್ ಆರೋಪ ಮಾಡಿರೋದು.
ಸರ್
ಹಂಗಾದ್ರೆ ಸ್ಟೇಗ್ಲೆಲ್ಲ ವೆಕೆಟ್ ಮಾಡ್ಸ್ಕೊಂಡ್ ಬನ್ನಿ, ಎನ್ಕ್ವೈರಿ ಆಗೋದಾಗ್ಲಿ ಎಲ್ಲ. ಇಷ್ಟೊತ್ತಿಗೆ ಎನ್ಕ್ವೈರಿಗಳಿಗೆಲ್ಲ ಆಗಿತ್ತು, ಕೋರ್ಟಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೋಮುಲ್ಗೆ ಪ್ರಶ್ನೆ ಮಾಡ್ತಾರೆ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ SN ಕೇಳ್ತಾ ಇದ್ದಾರೆ ಸರ್.
ಹೌದು, ಮಾಡ್ಲಿ ತನಿಖೆ. ಯಾರು ಕೋಮುಲಲ್ಲಿ ತನಿಖೆ ಆಗ್ಬಾರ್ದು ಅಂತ ಯಾರಾದ್ರೂ ಸ್ಟೇ ತಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ? ನೋ,
ಕೋರ್ಟ್ ಹೋಗ್ತೀವಿ, ತನಿಖೆ ವಿಚಾರ ಕೋರ್ಟ್ ಹೋಗ್ತೀವಿ.
ಕೋರ್ಟ್ಗೆ ಹೋಗಿಲ್ಲ ಯಾರು. ಹೋಗೋದ್ ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ. ತನಿಖೆ ಆಗ್ಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲೇನಾದ್ರೂ ಅವ್ಯವಹಾರ ನಡೆದಿದ್ರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತಲೂ ನಾವ್ ಹೇಳ್ತೀವಿ.
DCC bank
sir ಈಗ
ಹೌದು, ಎರಡೂ ಆಗ್ಲಿ, ಯಾವ್ದಾಗ್ಲಿ ಸರ್. ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. DCC bank ಎರಡು ನಮ್ಮ ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು. ಆ ಸಂಸ್ಥೆಗಳನ್ನ ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ.
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, BP ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರ್ಬೇಕು. ಯಾರಾದ್ರೂ ಅದ್ರಲ್ಲಿ ದುಡ್ಡು ತಿಂದಿರೋರ್ಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೆಕಟ್ ಮಾಡಕ್ಕೆ ಹೇಳ್ರಿ ಫಸ್ಟ್ ಅವ್ರನ್ನ. ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ ಹೇಳ್ರಿ. ಎನ್ಕ್ವೈರಿ ಆಗ್ಲಿ, DCC bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಡ್ಲಿ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಡ್ ಬಂದು ಕೊಡ್ತೀವಿ ಒಂದ್ ದಿವಸ ಮೀಡಿಯಾಗೆ ನಿಮ್ಗೆ.
ರಿಲೀಸ್ ಮಾಡಿ ಸರ್ ಬೇಗ ಹಾಗಾದ್ರೆ.
ಸರ್, ಈಗ ಜಮೀರ್ ಅಹಮದ್ ಸರ್ ಏನು.